ಏನ್ ಸರ್ ಹೇಳ್ತಾ ಇದ್ದೀರಾ?
You are under arrest, Mister Diganth.
ಇಲ್ಲ, ನಾನು ಏನ್ ಮಾಡ್ತೀನಿ ಅಂತ ನಾನು ಅರೆಸ್ಟ್ ಮಾಡ್ತೀರಿ ಸರ್?
ನೀವೇ ನಿಮ್ಮ ಹೆಂಡತಿಯನ್ನ ಕೊಲೆ ಮಾಡಿದ್ದಕ್ಕಾಗಿ.
ಇಲ್ಲ ಸರ್, ಇಲ್ಲ ಸರ್, ನನ್ ನಂಬಿ ಸರ್, ನನ್ ನಂಬಿ, ನಾನು ಕೊಲೆ ಮಾಡಿಲ್ಲ ಸರ್. ಅಯ್ಯೋ ದೇವ್ರೆ.
ನೀನೇ ಕೊಲೆ ಮಾಡಿದ್ಯಾ ಅಂತ ಹೇಳೋದಕ್ಕೆ ನಿನ್ನ ಕೈಲಿರುವ ಈ ಚೂಪಾದ ಚಾಕುವೆ ಸಾಕ್ಷಿಯಾಗಿರುವಾಗ ಸುಳ್ಳು ಯಾಕೆ ಒಪ್ಕೊಳ್ತೀಯಾ?
ಇಲ್ಲ, ಇಲ್ಲ ಸರ್, ಇಲ್ಲ ಸರ್, ನನ್ನ ಕೈ ಮುಗಿತೀನಿ ಸರ್. ಇಲ್ಲ, ನಾನ್ ಸುಳ್ಳು ಹೇಳಲ್ಲ. ಈ ಕೊಲೆ ನಾನ್ ಮಾಡಿಲ್ಲ ಸರ್. ನನ್ ನಂಬಿ ಸರ್, ನನ್ ನಂಬಿ ಸರ್.
ನೋಡು, ನೀನು ಏನೇ ಹೇಳೋದಿದ್ರು ಕೋರ್ಟ್ನಲ್ಲಿ ಬಂದು ಹೇಳು.
ಮಗ.
ಮಗು, ನಿನ್ನ ತಾಯಿ ಸತ್ತಿಲ್ಲಪ್ಪ. ನಿನ್ನ ತಂದೆ ಒಬ್ಬ ಕೊಲೆಗಾರ. ನಿನ್ನ ತಂದೆ ನಿನ್ನ ತಾಯಿಯನ್ನ ಕೊಲೆ ಮಾಡಿ ಬಿಟ್ಟಿದ್ದಾನೆ.
ಇಲ್ಲ, ಇಲ್ಲ ಮಗ, ಇಲ್ಲ ಮಗ, ನಾನು ನಿಮ್ಮಮ್ಮನ ಕೊಲೆ ಮಾಡಿಲ್ಲ. ನಾನು ನಿಮ್ಮಮ್ಮನ ಕೊಲೆ ಮಾಡಿಲ್ಲ ಕಣೋ. ಇಲ್ಲ, ಇಲ್ಲ ಮಗ, ನಾನು ನಿಮ್ಮಮ್ಮನ ಕೊಲೆ ಮಾಡಿಲ್ಲ ಕಣೋ.
ನಡೆಯೋ ಇಲ್ಲಿಂದ, ಸುಮ್ಮನೆ ಕಾಲಹರಣ ಮಾಡಬೇಡ.
ಇಲ್ಲ sir, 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 sir.
ನೋಡು, ನೀನು ಏನೇ ಹೇಳೋದಿದ್ರು ಕೋರ್ಟ್ನಲ್ಲಿ ಬಂದು ಹೇಳು. ಈ ಬಾಡಿಯನ್ನ ಪೋಸ್ಟ್ ಮಾರ್ಟಮ್ಗೆ ಕಳಿಸಬೇಕು. ಹಾಗೆ ಈ ಮಗುವನ್ನ ಬಾಲ ವಿಕಾಸ ಕೇಂದ್ರದಲ್ಲಿ ಅಡ್ಮಿಷನ್ ಮಾಡಿಸಬೇಕು. ಇವನು ಮೆಚುರಿಟಿ ಬರುವವರೆಗೂ ಇವನ ಜವಾಬ್ದಾರಿಯನ್ನ ಸರ್ಕಾರವೇ ತೆಗೆದುಕೊಳ್ಳುತ್ತದೆ. ನಡೆಯೋ ಇಲ್ಲಿಂದ.
Sir, ಇಲ್ಲ ಸರ್, ನನ್ನ ದೊಡ್ಡ ಮಗ ಮನೇಲಿಲ್ಲ ಸರ್, ಅವ್ನು ಕಾಣ್ತಾ ಇಲ್ಲ ಸರ್. ಸರ್, ಒಂದು ಅವಕಾಶ ಕೊಡಿ ಸರ್. ಇಲ್ಲ ಸರ್.
ನೋಡು, ಅದು ನಮ್ಮ ಜವಾಬ್ದಾರಿ, ಅದನ್ನ ನಾವು ನೋಡ್ಕೊಳ್ತೇವೆ. ನಡೆಯೋ ಇಲ್ಲಿಂದ.
ಬೃಂದಾವನದ ಅಡಿಯಲ್ಲಿ ಅನ್ಯಾಯವಿದೆ.